ಅತ್ತಲಾಪುದೋಂಟದುಳ್ ಮದನನೊಡಗೂಡಿ ಮಧು ನೃಪ ವಿಧಿ ವಿಲಾಸಕ್ಕೆ ತನ್ನ ಕೈಂಕರ್ಯಮ, ಮಧು ನೃಪ ವಿಧಿ ವಿಲಾಸಕ್ಕೆ ತನ್ನ ಕೈಂಕರ್ಯಮ ಸಲ್ಲಿಸುವ ಸಿರಿ ಗಜ್ಜದೊಳ್ ತೊಡಗಿ ನೋಟದಿಯು ನೋಟಕ್ಕೆ ನಡೆದು, ನೋಟದಿಯು ನೋಟಕ್ಕೆ ನಡೆದು ಸಿಂಗರಿಸಿದನು ಬೇಟಮ ಪೊತ್ತಿಸುವ ಸಿರಿಯ ರಾಗಂಗಳಿಯು ಗಂಧಂಗಳಿಯು, ಪೊತ್ತಿಸುವ ಸಿರಿಯ ರಾಗಂಗಳಿಯು ಗಂಧಂಗಳಿಯು ಮಿರುಮಿರುಗಿ ಮೆರೆವವೊಲ್ ಕರೆವವೊಲ್ ತರತರದ ಪೂವೆಲೆಗಳು, ಮಿರುಮಿರುಗಿ ಮೆರೆವವೊಲ್ ಕರೆವೊಲ್ ತರತರದ ಪೂವೆಲೆಗಳು. ಬಂದಳಲ್ಲಿಗೆ ಸೀತೆ, ಬಂದಳಲ್ಲಿಗೆ ಸೀತೆ. ತಂಗೆಯರ್ ಊರ್ಮಿಳಾ ಮಾಂಡವಿ ಶ್ರುತ ಕೀರ್ತಿಯರ್ ವೆರಸಿ, ತಂಗೆಯರ್ ಊರ್ಮಿಳಾ ಮಾಂಡವಿ ಶ್ರುತ ಕೀರ್ತಿಯರ್ ವೆರಸಿ ಗಿಳಿವಿಂಡ ನಣಗಿಸುವವೋ, ಗಿಳಿವಿಂಡ ನಣಗಿಸುವವೋ. ಬಣ್ಣದೆಲೆಗಳು ಪೂಗಳು ನಾಚಿ ತಲೆಬಾಗುವವೋಳ್, ಬಣ್ಣದೆಲೆಗಳು ಪೂಗಳು ನಾಚಿ ತಲೆಬಾಗುವೋಲ್. ಕಾಲಪುರುಷ ರೋಮಹರ್ಷಿತನಾಗುವಂತೆ ಮೈಥಿಲಿ ನಿಂದು ನೋಡಿದಳ್, ಕಾಲಪುರುಷ ರೋಮಹರ್ಷಿತನಾಗುವಂತೆ ಮೈಥಿಲಿ ನಿಂದು ನೋಡಿದಳ್. ಮಲ್ಲಿಗೆ ಹೊದರ ಮರೆಯು ಕೊಳನ ತಿಳಿ ನೀರಿಗೆ ಕಲ್ಲೆಸೆಯುವ ಆಟದಲ್ಲಿ ಲಕ್ಷ್ಮಣನ ಕೆಲ ನಿರ್ದ ರಾಮ ಮೋಹಕ ಮೂರ್ತಿಯು. ರೋಮಹರ್ಷಿತನಾಗುವಂತೆ ಗಾನ ಪುರುಷ ಮೈಥಿಲಿ ನಿಂದು ನೋಡಿದಳ್ ಮಲ್ಲಿಗೆಯ ಒದರ ಮರೆಯು.
ಕೊಳನ ತಿಳಿನೀರಿಗೆ ಕಲ್ಲೆಸೆಯುವಾಟದಲ್ಲಿ ಲಕ್ಷ್ಮಣನ ಕೆಲ ನಿರ್ಧರಾಮ ಮೋಕ ಮೂರ್ತಿಯು ಮೊಗವು ಬೆಟ್ಟದವರೆಗೆ ಬೈಗಾದವೋ ಕುಳಿಯ ರಾಗಮೋ ತಳೆದುದಾಕೆಯ ಮನೋರಾಗಮೋ ಪ್ರತಿಬಿಂಬಿಪೋಲ್. ಮೊಗವು ಬೆಟ್ಟದಾವರೆಗೆ ಬೈಗಾದವೋ ಕುಳಿಯ ರಾಗಮೋ ತಳೆದುದಾಕೆಯ ಮನೋರಾಗಮ ಪ್ರತಿಬಿಂಬಿಪೋಲ್. ನಿತ್ಯಮೋ ತನಗೆ ಕನಸಿನೊಳ್ ಕಾಣುತ್ತಿದ್ದ ನೀಲದೇಗನೋ ವಿಸ್ಮಯದಿ ನೋಡಿದಳ್. ನಿತ್ಯಮೋ ತನಗೆ ಕನಸಿನೊಳ್ ಕಾಣುತ್ತಿದ್ದ ನೀಲದೇಗನು ವಿಸ್ಮಯದಿ ನೋಡಿದಳ್. ಕಣ್ಸಿಲ್ಕಿ ಪೆಸರರಿಯದ ಜ್ಞಾತನು ನೋಡಿದಳ್. ಕಣ್ಸಿಲ್ಕಿ ಪೆಸರರಿಯದ ಜ್ಞಾತನು ರೂಪವಾರಾಶಿಯಿಂದೆದ್ದ ರವಿ ಮದನನೊಲ್ ರಮಣೀಯನು. ರೂಪವಾರಾಶಿಯಿಂದೆದ್ದ ರವಿ ಮದನನುಲ್ ರಮಣೀಯನು ಜನಕನೌರಸ ಕುಮಾರ್ತೆಯರ್ ಕಾರಣವನರಿಯಲೆಳಸಲ್ ಸೀತೆ ನಿಡುಸುಯ್ದು, ಸೀತೆ ನಿಡುಸುಯ್ದು ಕಡುಸೇದೆಯಿಂದಲ್ಲಿ ನಿಲ್ಲಲಾರದೆ ತಿರುಗಿ ನಡೆದಳರ ಮನೆಗೆ. ಊರ್ಮಿಳೆ ಕಣ್ಣನೊರಸಿದಳ್, ಊರ್ಮಿಳೆ ಕಣ್ಣನೊರಸಿದಳ್ ಅಕ್ಕರೆಗೆ ತಬ್ಬಿ ತನ್ನಕ್ಕನು ಪೇಳಕ್ಕ ಪೇಳ್ ದುಗುಡಮೇಕೆ ಎಂದಳುತೆ ಕೇಳಲ್ಕೆ ಇಂತೊರೆದಳಾವೈದೆ ತನ್ನಾತ್ಮಮೋ. ಆ ತಂಗೆ ನಾನಿನ್ನೆಗೋ ಪೇಳ್ದೆ ನಿಲ್ಲೊಂದಾತ್ಮ ವಿಷಯಮೋ, ತಂಗೆ ನಾನಿನ್ನೆಗೋ ಪೇಳ್ದೆ ನಿಲ್ಲೊಂದು ಆತ್ಮ ವಿಷಯಮೋ. ಬಾಲ್ಯದು ಕೇಳ್ ನನಗರ್ಥವಾಗದೊಂದನುಭವ ತಾಂ ನಿಚ್ಚಮು, ಬಾಲ್ಯದು ಕೇಳ್ ನನಗರ್ಥವಾಗದೊಂದನುಭವ ತಾಂ ನಿಚ್ಚಮು, ತಾಂ ನಿಚ್ಚಮು. ತಾಂ ನಿಚ್ಚಮು ಬಂದೆನ್ನನೊಳಕೊಳ್ಳುವುದು ಗಗನಮಂಡಲಮೆ ಬಂದೆನ್ನಮ್ಮೆ ಅಪ್ಪು ತೆರ್ದೆಯೊಳಗೆ ಸೇರ್ವಂತೆ. ಗಗನಮಂಡಲಮೆ ಬಂದೆನ್ನ ಮೈಯಪ್ಪು ತೆರ್ದೆಯೊಳಗೆ ಸೇರ್ವಂತೆ. ಕಡಲುಕ್ಕಿ ಮೇರೆ ಮೀರುತೆ ಪಾಯ್ದು ಮುಳುಗಿಸಲ್ ನಾನೆ ಕಡಲೊಡತಿಯಪ್ಪಂತೆ. ಕಡಲುಕ್ಕಿ ಮೇರೆ ಮೀರುತೆ ಪಾಯ್ದು ಮುಳುಗಿಸಲ್ ನಾನೆ ಕಡಲೊಡತಿಯಪ್ಪಂತೆ. ಪೃಥಿವಿಯೇ ಕರಗಿ ಪೆಣ್ಪಸುಳೆಯಾಗುತ್ತೆನ್ನಯ ತೊಡೆಯ ತೊಟ್ಟಿಲೊಳ್ನಲಿವಂತೆ. ಪೃಥಿವಿಯೇ ಕರಗಿ ಪೆಣ್ಪಸುಳೆಯಾಗುತ್ತೆನ್ನಯ ತೊಡೆಯ ತೊಟ್ಟಿಲೊಳ್ ನಲಿವಂತೆ. ತೊರೆ ಬನ ಭೂಮಿ ಬಾನ್ ಗಿರಿಪಂಕ್ತಿ ಪಗಲಿರುಳ್ ಚುಕ್ಕಿ ತಿಂಗಳ್ ನೇಸರೆಲ್ಲಮೂ. ತೊರೆ ಬನ ಭೂಮಿ ಬಾನ್ ಗಿರಿಪಂಕ್ತಿ ಪಗಲಿರುಳ್ ಚುಕ್ಕಿ ತಿಂಗಳ್ ನೇಸರೆಲ್ಲಮೂ ಮೆಯ್ಯಾಗುತ್ತಾಂ ತ್ರೈಭುವನ ಲಕ್ಷ್ಮೀಯಪ್ಪಂತೆ. ಬೆದರಿದೆನ್ ಮೊದ ಮೊದಲ್, ಬೆದರಿದೆನ್ ಮೊದ ಮೊದಲ್ ಪೇಳಲೆಂದೆಳಸಿದರೆ ತೊದಲಾಯ್ತು. ಮೊದ ಮೊದಲ್ ಪೇಳಲೆಂದೆಳಸಿದರೆ ತೊದಲಾಯ್ತು. ಮೂಗಿ ಕಂಡದ್ಭುತವೋನಾಯ್ತು ಕೇಳ್ ಅನುಭವ.
ಮೂಗಿ ಕಂಡದ್ಭುತದ ಓಲಾಯ್ತು ಕೇಳನುಭವ. ಲಂಕೆಯಧಿಪತಿ ದಶಾನನು ನಮ್ಮಯ್ಯನೆಡೆಗೆ ಹರಚಾಪವು ಮುರಿಯಲ್ಕೆ ಬಂದ ದುರ್ದಿನದಂದು ರಾತ್ರಿ. ಲಂಕೆಯಧಿಪತಿ ದಶಾನನು ನಮ್ಮಯ್ಯನೆಡೆಗೆ ಹರಚಾಪವು ಮುರಿಯಲ್ಕೆ ಬಂದ ದುರ್ದಿನದಂದು ರಾತ್ರಿ. ಶಶಿಮೌಳಿಯು ಕಣ್ಣೀರ್ಗಳ ಅಭಿಷೇಕದಿಂದೆ ಜಾನಿಪವಳ್ತು. ಶಶಿಮೌಳಿಯು ಕಣ್ಣೀರ್ಗಳ ಅಭಿಷೇಕದಿಂದೆ ಜಾನಿಪವಳ್ತು. ಮತ್ತೊಮ್ಮೆ ತನಗಾದುದನುಭವ, ಮತ್ತೊಮ್ಮೆ ತನಗಾದುದನುಭವ. ಏನೆಂಬೆನಾ ತಿರೆ ಕಡಲ್ ಚುಕ್ಕಿ ಬಾನುಗಳೆಲ್ಲ ಒಂದಾಗಿ ನನ್ನ ಮೈಗವತರಿಸಿದೋಲ್. ಏನೆಂಬೆನಾ ತಿರೆ ಕಡಲ್ ಚುಕ್ಕಿ ಬಾನುಗಳೆಲ್ಲ ಮುಂದಾಗಿ ನನ್ನ ಮೈಗವತರಿಸಿದೋಲ್. ಪ್ರಜ್ಞೆ ನಿದ್ರಿಸಿರೆ, ಪ್ರಜ್ಞೆ ನಿದ್ರಿಸಿರೆ ನಿಸ್ಸಂಜ್ಞಳಾದೆನಗೆ ಕಣಸಾದುದಾ ದರ್ಶನದಿ ಮೈದೋರ್ದು ಈ ಸರ್ವಲೋಕರಮಣೀಯತಾ ನೀಲಮೇಘ ಶ್ಯಾಮಮೂರ್ತಿ. ಪ್ರಜ್ಞೆ ನಿದ್ರಿಸಿರೆ ನಿಸ್ಸಂಜ್ಞಳಾದೆನಗೆ ಕಣಸಾದು ಆ ದರ್ಶನದಿ ಮೈದೋರ್ದುದೀ ಸರ್ವಲೋಕರಮಣೀಯತಾ ನೀಲಮೇಘ ಶ್ಯಾಮಮೂರ್ತಿ. ಆ ರಾತ್ರಿಯು ದಿನ ದಿನವು ಸ್ವಪ್ನದೊಳ್ ಗೋಚರಿಸಿತ ವಿಗ್ರಹ ಗುರುತಿಸಿದೆ ನಾ ರೂಪಮೌ ನಮ್ಮ ಪೂದೋಟದೊಳ್ ಕೊಳನ ತಡಿಯೊಳ್ ನಿಂದ ಗಗನೋಪಮಾಂಗದ ನೀಲಕಾಂತಿಯ ತರುಣ ವಿಗ್ರಹದು. ಆ ಆ ಮಿಥಿಳೇಂದ್ರ ಧರಣಿ ಸಂಭೂತೆ ಊರ್ಮಿಳೆಯೊಡನೆ ಮಾತಾಡಿ ಮುಗಿವನಿತರೊಳ್ ಕೆಳದಿಯರ್ ಬಂದರೋಡೋಡಿ ತಂದ ರಿಂಪಿನ ವಾರ್ತೆಯೋ ಅಕ್ಕ ಅಕ್ಕ ನೀನಲ್ಲಿ, ಅಕ್ಕ ನೀನಲ್ಲಿ ಕಂಡವಗೆ ರಾಮನೆಂಬ ವಿಧಾನಮಿಗುದಂತೆ, ರವಿಕುಲದರಸು ದೇವ ದಶರಥ ಪುತ್ರನಂತೆ, ತಾನಯೋಧ್ಯೆಗೆ ಸ್ವಾಮಿಯಗನಂತೆ, ಬಿಲ್ಮುರಿಯ ನಿನಗವನನಿಯನಂತೆ, ಬಿಲ್ಮುರಿಯ ನಿನಗವನಿನಿಯನಂತೆ. ಬಲ ಪರೀಕ್ಷೆಗೆ ನಾಳೆ ದಿನವಂತೆ, ಏಳಕ್ಕ ಬಾರಕ್ಕ ಬಿಲ್ ಮುರಿಯುವೋಲ್ ಪಾರ್ವತಿಯ ನಾರಾಧಿಪೋ ದಿಟಂ ಶಿವನ ಸೋಲ್, ದಿಟಂ ಶಿವನ ಸೋಲ್. ಹರಶರಾಸನವಂತೆ ತೆಗೆ ಪರೀಕ್ಷೆಯದೇಕೆ ತಾನೊಲಿದ ನಲ್ಲಂಗೆ, ಹರಶರಾಸನವಂತೆ ತೆಗೆ ಪರೀಕ್ಷೆಯದೇಕೆ ತಾನೊಲಿದ ನಲ್ಲಂಗೆ, ಜಗದೇಕ ವೀರಂಗೆ ಪದ್ಧತಿಯ ಪಾಳ್ ತೊಡರು ಮೆಡರೇಕೆ, ಜಗದೇಕ ವೀರಂಗೆ ಪದ್ಧತಿಯ ಪಾಳ್ ತೊಡರು ಮೆಡರೇಕೆ. ತುಕ್ಕಡರಿ ಮುರಿಯಲಾರುದ್ರ ಚಾಪ, ತುಕ್ಕಡರಿ ಮುರಿಯಲ್ ಆರುದ್ರ ಚಾಪ. ಎನ್ನುತ್ತೆ ಸೀತಾ ಕನ್ಯೆ ಮನದಿ ನೆನೆದಳು, ಮರೆತು ತನ್ನ ನಂದಿನವರೆಗೆ ಬೇರೆ ಬಣಗರ ಸರಿಯು ಮತ್ತೆ ಲಂಕೇಶನ್ಯು ದಶರಥ ತನುಜಗಾಗಿ ಕಾದಿತ್ತದೆಂಬುದ. ಹಿಂದೆ ರಾವಣನಂದು ಬಂದಾಗಳ್ ಓಧನುವೇ ಕಾಪಾಡು ಬಾಲೆಯೋ, ಕೈ ಮುಗಿವೆ ಕಾಲ್ಗೆರಗಿ ಮುರಿಯದಿರ್ ಬಾಗದಿರ್ ಸುರಮೇರು ಬಾರದ್ಯೋ. ದೈತ್ಯನೆಪ್ತದ ತೆರದಿ ಭಾರಗೊಂಡ ಬಲೆಯೋ ಪೊರೆ ಎಂದೆರೆದ ತರುಣಿ ತಾನೆಂದು ಹಗುರಾಗುಗರಿಯಂತೆ ಬಾಗು ಬಳ್ಳಿಯ ತೆರದೆ ರಾಮಂಗೆ ಮುರಿದು ಬೀಳುವುದನುವೆ ಓಧನುವೆ ಎಂದು ಪರಿಪರಿ ಹಿಂದೆ ಭಿನ್ನಂಗೈದಳೆನೆ ನಿಂದ ಸ್ತುತಿಗಳೆಲ್ಲವ ಸಮಯವರ್ತಿಗಳಲ್ತೆ, ನಿಂದ ಸ್ತುತಿಗಳೆಲ್ಲವ ಸಮಯವರ್ತಿಗಳಲ್ತೆ. ರಾಮನ ಬಲಕ್ಕೆ ತನ್ನ ಪ್ರೇಮದ ಬಲವ ನೀಯಲೆಂದು ನೋಂಪಿಯನೋಂತು, ರಾಮನ ಬಲಕ್ಕೆ ತನ್ನ ಪ್ರೇಮದ ಬಲವ ನೀಯಲೆಂದು ನೋಂಪಿಯನೋಂತು. ಹೃತ್ಪದ್ಮದಿಂದೆ ಭೂಜಾತೆ ಗಿರಿಜೇಶನ ಪೂಜಿಸಿದಳ್ ಆ ರಾತ್ರಿ ನಿದ್ದೆ ನೈವೇದ್ಯಮೌ ನೀಡಿ.
ಹೃತ್ಪದ್ಮದಿಂದೆ ಭೂಜಾತೆ ಗಿರಿಜೇಶನು ಪೂಜಿಸಿದಳ್ ಪೂಜಿಸಿದಳ್ ಆ ರಾತ್ರಿ ನಿದ್ದೆ ನೈವೇದ್ಯಮೌ ಮಾಡಿ, ನೈವೇದ್ಯಮೌ ನೀಡಿ, ನೈವೇದ್ಯಮೌ ನೀಡಿ. ಆ.